ಹಾಯ್ ಎಲ್ಲರೂ ಹೇಗಿದ್ದೀರಾ? ಸೊ ಇದೊಂದು ಚಿಕ್ಕ ಸರ್ಪ್ರೈಸ್ ವಿಡಿಯೋ ನಮ್ಮಮ್ಮ ಮತ್ತೆ ತಮ್ಮಗೆ. ಅವರಿಬ್ರು ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೀತಿದೆ ಅಲ್ಲ, ಸೈಟ್ ಹತ್ರ ಹೋಗಿದ್ದಾರೆ. ಅವ್ರು ಬರೋಕ್ಕೆ ಸಂಜೆ ಆಗುತ್ತೆ, ಮತ್ತೆ ಟಯರ್ಡ್ ಆಗಿ ಬರ್ತಾರೆ, ಅಡುಗೆ ಮಾಡೋಕ್ಕೆ ಟೈಮ್ ಇರಲ್ಲ, ಮತ್ತೆ ಮಾಡಿದ್ರು ಕೂಡ ಟಯರ್ಡ್ನೆಸ್ ಅಲ್ಲಿ ಮಾಡಬೇಕಾಗುತ್ತೆ ಅವರು. ಸೊ ಆ ಕಷ್ಟ ಅವ್ರಿಗೆ ಕೊಡೋದು ಬೇಡ ಅಂತ ಇವತ್ತು ನಾನೇ ಅಡುಗೆ ಮಾಡ್ತಾ ಇದ್ದೀನಿ. ಬಟ್ ಅವ್ರಿಗೆ ಇವತ್ತು ನಾನು ಅಡುಗೆ ಮಾಡೋದು ಗೊತ್ತಿಲ್ಲ, ಯಾಕಂದರೆ ನಿನ್ನೆ ನನಗೆ ಫೀವರ್ ಇದ್ದಿದ್ದರಿಂದ ಇವತ್ತು ನಾನು ರೆಸ್ಟ್ ಮಾಡ್ತಿರ್ತೀನಿ ಅಂತ ಅನ್ಕೊಂಡಿರ್ತಾರೆ. ಸೊ ಅವ್ರು ಬಂದಮೇಲೆ ಅವ್ರು ಸರ್ಪ್ರೈಸ್ ಆಗ್ತಾರಾ ಆಗಲ್ವಾ ಅನ್ನೋದು ನಂಗೊಂದು ಸರ್ಪ್ರೈಸು. ಅದು ಹೆಂಗಿರುತ್ತೆ ಅಂತ ನೋಡೋಣ. ಅವ್ರಿಗೋಸ್ಕರ ನಾನು ಏನೇನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ. ನನ್ನ ತಮ್ಮನ ಯಾವಾಗಲೂ ತರಕಾರಿ ತಗೊಬರಕ್ಕೆ ಹೇಳಿದ್ರೆ ಅವನೋಗಿ ತಗೊಬರೋದು ಕ್ಯಾರೆಟ್ ಬೀನ್ಸ್. ಸೊ ಅವನಿಗೋಸ್ಕರ ಕ್ಯಾರೆಟ್ ಬೀನ್ಸ್ ಸಾರು ಮಾಡಿದ್ದೀನಿ. ಮತ್ತು ನಮಗೆ mushroom pepper dry, chicken pepper dry ಇಲ್ಲ ಪನ್ನೀರ್ ಪೆಪ್ಪರ್ ಡ್ರೈ ಅಂದರೆ ತುಂಬ ಇಷ್ಟ. ಬಟ್ ಇವತ್ತು ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು first time cauliflower pepper dry try ಮಾಡಿದ್ದೀನಿ, ಮತ್ತು ರೈಸ್ ಮಾಡಿದ್ದೀನಿ. ಸೊ ಇದನ್ನೆಲ್ಲ ನೋಡಿ ಅವರು ಸರ್ಪ್ರೈಸ್ ಆಗ್ತಾರಾ ಮತ್ತು ತಿಂದ್ಬಿಟ್ಟು ಅವ್ರು ಏನು ಹೇಳ್ತಾರೆ ಅಂತ ನೋಡೋಣ. ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ ನೀವು ಅವ್ರು ಏನು ಮಾಡ್ತಾರೆ ಏನು ಹೇಳ್ತಾರೆ ಅಂತ ನೋಡೋಣ. ನಿಮಗೆ ಒಂದು ಸರ್ಪ್ರೈಸ್ ಇದೆ.
ನನಗ ನನಗೇನಿದೆ?
ಹ್ಞೂ ತೋರಿಸ್ತೀನಿ.
ಏನು ಮಾಡಿಟ್ಟಿದ್ಯಾ
ಏನು ಮಾಡಿಟ್ಟಿದ್ಯಾ?
ಅಡುಗೆ?
ಇಲ್ಲ, ತೋರಿಸ್ತೀನಿ.
ಗೀಸರ್ ಆನ್ ಮಾಡಮ್ಮ ನನಗೆ. ಏನು ಸರ್ಪ್ರೈಸು ಬೇಡ ಬೇಡ, ಏನೋ ಸರ್ಪ್ರೈಸ್ ಇತ್ತು ನನಗೆ.
ಹ್ಮ್.
Come in mommy, come in. ಬಾ ತೋರಿಸ್ತೀನಿ ಏನು ಮಾಡಿದ್ದೀನಿ ಅಂತ.
ಏನೇ
ನೀನೆಲ್ಲ ಹಾಕ್ತೀಯ, ಹಾಕು.
ಇನ್ನೇನು
ಬಾ ತೋರಿಸ್ತೀನಿ ತೋರಿಸ್ತೀನಿ ಬಾ,
ಎಲ್ಲಿ ಬರಬೇಕು? ಹ್ಞೂ
ಹೋಗು,
ಹಾಂ, ಏನಮ್ಮ ಮಾಡಿಟ್ಟಿದ್ಯಾ?
ಓಪನ್ ಮಾಡು.
ಓ, ಸಾಂಬಾರು.
ಹಾಂ, ಅದು
ಕರಿ ಕೊಳಂಬ,
ಹ್ಮ್ ಏ ಇದ್ರ என்னது பூக்கோஸ்.
ಚಿಕನ್ ಪಕೋಡಾವ,
Cauliflower pepper dry.
இப்போ சாப்பிட போகிறேன் ನಾನು.
ತಮಿಳಲ್ಲಿ ಮಾತಾಡಿದ್ರೆ ಕನ್ನಡ ಚಾನಲ್ ಅವ್ರು ಹೆಂಗೆ ನೋಡ್ತಾರೆ?
ಈಗ ಊಟ ಮಾಡ್ತೀನಿ ನಾನು.
ಹ್ಯಾಪಿನಾ?
ಹ್ಯಾಪಿ.
ಅದ್ರಲ್ಲಿ ಏನಿದೆ ಕುಕ್ಕರಲ್ಲಿ ನೋಡಿಲ್ಲ?
ಹಾಂ,
ಚಿಕನ್ ಬಿರಿಯಾನಿನಾ?
ರೈಸು
Yes, rice.
இதுதானே ಸರ್ಪ್ರೈಸ್.
ಅದು ಕನ್ನಡದಲ್ಲಿ ಹೇಳ್ಬೇಕು.
ಇದೇ ನನಗೆ surprise. Happy.
Thank you.
First ಇದಾ
ಯಾವ್ದಾದ್ರೂ ತಿನ್ನಮ್ಮ, ನಿಂಗೆ ಯಾವ್ದು ಬೇಕು?
ಸೇಮ್ ಚಿಕನ್
ಚಿಕನ್ ಥರ ಇದೆಯಾ?
ಚೆನ್ನಾಗಿದೆ.
Calm down.
ಹ್ಮ್
ನಿಜವಾಗ್ಲು
ಅಯೋಧ್ಯ ಉಪಚಾರ ಅದೇ, ಅದಕ್ಕಿಂತ ಚೆನ್ನಾಗಿದೆ ಸಾಂಬಾರು. ಇದು ಇಲ್ಲ, ನಿಜವಾಗ್ಲೂ ಚೆನ್ನಾಗಿದೆ.
ನಿಜವಾಗ್ಲೂ ಚೆನ್ನಾಗಿದೆಯಾ ಇಲ್ಲ?
ಇಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂದ್ಬಿಡ್ತಿದ್ದೆ. ಚೆನ್ನಾಗಿದೆ. ಇದು ಸೇಮ್ ಚಿಕನ್ನೇ ಇದು.
ನಿಮ್ಗೆ ಇಷ್ಟ ಅಲ್ವಾ? ಚಿಕನ್ ತಿನ್ನಲ್ಲ ಜಾಸ್ತಿ, ಅದಕ್ಕೆ ಇದು ಮಾಡಿರೋದು.
ಏ ಮನೋಜ್, ಇದು ಚಿಕನ್ನೇ ಕಣೋ, ಚೆನ್ನಾಗಿದೆ.
ಹೌದಾ?
ಚೆನ್ನಾಗಿ ಮಾಡೋಣ. ಏನ್ ಸಾಂಬಾರ್ ಪುಡಿ ಹಾಕಿರೋದು ನೀನು?
ನೀನ್ ತಿನ್ನು. ಏನು ಅದು ಸಾಂಬಾರ್ ಪುಡಿ ಮನೇಲಿ ಇತ್ತಲ್ಲ ಅದೇ.
ಅದಕ್ಕೆ ಈ ಥರ ಟೇಸ್ಟ್ ಬಂತಾ?
ಪೆಪ್ಪರ್ ಪೆಪ್ಪರ್ ಸೋಂಪು, ಜೀರಾ, ಜೀರಿಗೆ.
ಚೆನ್ನಾಗಿದೆ. ಇಲ್ಲ, ಚೆನ್ನಾಗಿದೆ, ಡಿಫ್ರೆಂಟಾಗಿ ಚೆನ್ನಾಗಿದೆ. ಸಾಂಬಾರ್ ತುಂಬ ಚೆನ್ನಾಗಿ ಬಂದಿದೆ ಇವತ್ತು.
Thank you thank you for the compliment. <laughs> Enjoy.
ಹ್ಮ್
ನಾನು ಇವತ್ತು ಅಡುಗೆ ಮಾಡ್ತೀನಿ ಅಂತ ಅನ್ಕೊಂಡಿದ್ರಾ?
ಇಲ್ಲ, ನಾನಂದ್ರೆ ಇಲ್ಲಿ ಮನೆ ಹತ್ರ ಕೇಳಿದ್ರು, ಇಷ್ಟು ಲೇಟ್ ಆಯ್ತಲ್ಲ ಮನೆಗೆ ಹೋಗಿ ಅಡುಗೆ ಮಾಡಿಲ್ಲ, ನನ್ನ ಮಗಳು ಮಾಡಿಟ್ಟಿರ್ತಾಳೆ ಅಂತ.
ಮಲ್ಗಿ ಹಾಂ
ಹಂಗೆ ಮಾಡಿದ್ದೆ ನೋಡುವ.
ಹಾಂ
ನಾನು ಅಲ್ಲಿ ಹೇಳಿರೋದು ನಿನಗೆ ಇಲ್ಲಿ ಕೇಳಿಸಿದೆ.
ಹೇಳಿರೋದು ಕೇಳಿಸಿಲ್ಲ. ನಾನು ತಿನ್ಬೇಕಲ್ಲ ಅಂತ ಮಾಡಿದೆ. ಅಂದ್ರೂ ತಿಂದಿಲ್ಲ ನಾನು, ನೈಟ್ ಆಯ್ತು.
ತುಂಬ ಚೆನ್ನಾಗಿದೆ.
Thank you thank you.
ಎಷ್ಟು ಮಾಡಿದ್ರೆ ಸಾಕು.
ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಲ್ಲ ಅದು.
ಹ್ಮ್
ಯಾವತ್ತಾದ್ರು ತಿಂದಿದ್ದೀರಾ ಕಾಲಿಫ್ಲವರ್ ಪೆಪ್ಪರ್ ಡ್ರೈ? ತಿನ್ನಪ್ಪ, ಕನ್ನಡದಲ್ಲಿ ಹೇಳ್ಬೇಕು ನೀನು ರಿವ್ಯೂ.
ಹ್ಮ್
ಹೆಂಗಿದೆ ನಿಜ ಹೇಳ್ಬೇಕು.
ಹ್ಮ್ ಚೆನ್ನಾಗಿದೆ, ಗುಡ್.
ಅದು ತಿನ್ನು
ಹ್ಮ್
ಪೆಪ್ಪರ್ ಡ್ರೈ.
ಹ್ಮ್ ಹ್ಮ್ ಗೋಬಿ ಮಂಚೂರಿ ಇದೆ.
ಒಬ್ಬರಿಗೆ ಚಿಕನ್, ಒಬ್ಬರಿಗೆ gobi manchurian.
Hmm
Thank you for your review. Next ನೀನು ಅಡುಗೆ ಮಾಡಿಕೊಡು.
ಹ್ಮ್.
ಹ್ಞೂ ಹ್ಞೂ ಊಟ ಮಾಡಾಯ್ತು, ನಿದ್ದೆ ಮಾಡಿಲ್ಲ ನನ್ನ ಮೇಲೆ. ಹ್ಞೂ ಹ್ಞೂ ಇನ್ನೇನು ಬೇಕು?
ನೆಬುಲೇಷನ್ வேணும். கடுப்பு நல்லா தூங்குனேன்.
ಕೊಡ್ತೀನಿ. ಹಂಗೇ ನಿದ್ದೆ ಮಾಡು. ಹ್ಞೂ ಹೆಂಗಿತ್ತೆ ಊಟ?
ಹಾಗೆ ಸೀಳ್ಕೊಂಡು ಬರ್ತಾ ಇದೆ ಗಂಗೆ ನೀರ್ ತರ.
ಹ್ಞೂ, ಚೆನ್ನಾಗಿತ್ತು ಊಟ.
ನೆಮ್ಮದಿ ಅಲ್ಲ, ಏನು ಮಾಡಂಗಿಲ್ಲ ಅಡ್ಗೆ ಇವತ್ತು.
ಹ್ಞೂ, ಫುಲ್ ಫ್ರೀ ಆಗಿದೆ ಮನಸ್ಸು, ಹ್ಯಾಪಿ.
ಹ್ಯಾಪಿ ಇಂದು முதல் ಹ್ಯಾಪಿ.
ಹೆಂಗೋ ನಂಗೆ ಜ್ವರ ಹೋಯ್ತು, ಅಡುಗೆ ಆಯ್ತು.
ಹ್ಞೂ, ನಾಳೆ ಏನು ಮಾಡ್ತೀಯಮ್ಮ?
ನಾಳೆ ನಾಳೆ
ನಾಳೆ ಲಿಸ್ಟ್ ಕೊಡ್ತೀವಿ ನಾವು. ಇವತ್ತು ನೀನು ಮಾಡಿದ್ಯಾ, ನಾಳೆ ಲಿಸ್ಟ್ ಕೊಡ್ತೀವಿ.
ನಾಳೆಗೆ ನಾನೇನು ಪ್ಲಾನೇ ಮಾಡಲಿಲ್ಲ.
ಅಲ್ಲಿಂದ ಫೋನ್ ಬರುತ್ತೆ, ಶರಣ್ಯ ಏನು ಮಾಡ್ತೀಯಮ್ಮ ಅಡಿಗೆ ಇವತ್ತು?
ಇವತ್ತಿರೋ ಸಾರೇ ನಾಳೆ ತಿನ್ನಿ ಅಷ್ಟೇ.
ಸಾಂಬಾರು ಸೂಪರ್ ಆಗಿದೆ. ಹೊಸ ಪಲ್ಯ ಟ್ರೈ ಮಾಡು, ಚೆನ್ನಾಗಿತ್ತು. ಹೂಕೋಸು ಪಲ್ಯ ಈ ಥರ ತಿಂದಿದ್ದೇ ಇಲ್ಲ, ಚೆನ್ನಾಗಿದೆ.
ಆದರೆ ನಾವು ಹೋಗಿ ಯಾವಾಗಲೂ ಮಶ್ರೂಮ್ ಡ್ರೈ, ಪೆಪ್ಪರ್ ಡ್ರೈ ತಿಂತೀವಲ್ಲ, ಚಿಕನ್ ಪೆಪ್ಪರ್ ಡ್ರೈ ನೀವು ಮಾಡ್ತೀರಾ?
ಹ್ಞೂ, ಇಲ್ಲ ಚೆನ್ನಾಗಿದೆ, ಚೆನ್ನಾಗಿತ್ತು.
ಅದಕ್ಕೆ ಇವತ್ತು ಕಾಲಿಫ್ಲವರಲ್ಲಿ ಮಾಡೋಣ, ಬೇರೆಲ್ಲ ನಿಮ್ಗೆ ಅಲರ್ಜಿ ಆಗುತ್ತೆ.
ಹೋಟ್ಲು ಊಟ ಹೋಟ್ಲು ಊಟಕ್ಕಿಂತ ನಂದನ ಹೋಟ್ಲಿಗಿಂತನೂ ಚೆನ್ನಾಗಿತ್ತು.
ನಾವು ಹೋಟ್ಲ್ ಸ್ಟಾರ್ಟ್ ಮಾಡ್ಬಿಡೋಣ.
ನೋಡು, ಅವನು ಊಟ ಮಾಡ್ಬಿಟ್ಟು ಹೆಂಗೆ ಕೂತವನೆ ಆರಾಮಾಗಿ.
ಬರೀ ಹ್ಯಾಪಿ ಹ್ಯಾಪಿ ಅನ್ಕೊಂಡು ಹ್ಯಾಪಿ ಹ್ಯಾಪಿ ಅಂತಾನೆ ಇರು ನೀನು.
ಹ್ಞೂ ಹ್ಞೂ.
ತಂದೆ ತಾಯಿ ನಮಗೋಸ್ಕರ ದುಡಿತಾ ಇರ್ತಾರೆ, ನಾವು ಅವ್ರಿಗೋಸ್ಕರ ದುಡಿತಾ ಇರ್ತೀವಿ. ಸೊ ದುಡಿತಾ ದುಡಿತಾ ಮತ್ತೆ ನಾವು ಯಾವುದಾದ್ರೂ ಒಂದು ಗುರಿ ರೀಚ್ ಮಾಡ್ಬೇಕಂತ ಅದರಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ. ಸೊ ಈ ಥರ ಚಿಕ್ಕ ಚಿಕ್ಕ ಹ್ಯಾಪಿನೆಸ್ ಇಲ್ಲ ಸರ್ಪ್ರೈಸಸ್ನ ನಾವು ಮರ್ತೇ ಹೋಗಿರ್ತೀವಿ. ಅವಾಗವಾಗ ನಮ್ಮ ಕೈಲಿ ಏನಾಗುತ್ತೆ, ಈ ಥರ ಚಿಕ್ಕ ಚಿಕ್ಕ ಸರ್ಪ್ರೈಸಸ್ ಹ್ಯಾಪಿನೆಸ್ ತಂದ್ಕೊತಾ ಇದ್ರೆ ಅದೊಂಥರ ಎಕ್ಸೈಟ್ಮೆಂಟ್ ಕೊಡುತ್ತೆ, ಎಕ್ಸೈಟ್ಮೆಂಟ್ ಎನರ್ಜಿ ಬೂಸ್ಟರ್ ಥರ. ಸೊ ಎನರ್ಜಿ ಜಾಸ್ತಿ ಕೊಡುತ್ತೆ, ಲೈಫಲ್ಲಿ ಪಾಸಿಟಿವಿಟಿನ ಆ್ಯಡ್ ಮಾಡುತ್ತೆ. ಸೊ ಇನ್ನೂ ಲೈಫಲ್ಲಿ ಮುಂದೆ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ನೀವೇ ಒಂದ್ಸಲ ಟ್ರೈ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಎಕ್ಸೈಟ್ಮೆಂಟ್ ಆಗಿರುತ್ತೆ, ಎಷ್ಟು ಹ್ಯಾಪಿನೆಸ್ ಕೊಡುತ್ತೆ ಇದು, ಎಷ್ಟು ಪಾಸಿಟಿವ್ ಎನರ್ಜಿ ಕೊಡುತ್ತೆ ಅಂತ. ಸೊ ಏನಾದರೂ ಇವಾಗ ಚಾಕ್ಲೇಟ್ ತಂದಾಗ ಕೈಯಲ್ಲಿ ಇಟ್ಕೊಂಡು ಯಾವ ಕೈಯಲ್ಲಿ ಚಾಕ್ಲೇಟ್ ಇದೆ ಅಂತ ಕಂಡಿಡಿ ನೋಡೋಣ ಅಂತ ಮಕ್ಕಳಿಗೆ ಹೇಳೋದು, ಇಲ್ಲ ಅಂತ ಹೇಳಿದ್ರೆ ನಾನು ಏನು ತಂದಿದ್ದೀನಿ ಅಂತ ಕಂಡಿಡಿ ಅಂತ ವೈಫ್ ಕೇಳೋದು, ಇಲ್ಲ ಹಸ್ಬೆಂಡ್ ಕೇಳೋದು, ಯಾರಾದರೂ ಯಾರಿಗೆ ಬೇಕಾದ್ರೂ ಸರ್ಪ್ರೈಸ್ ಕೊಡ್ಬೋದು. ಸೊ ಇಬ್ರಿಗೂ ಎಕ್ಸೈಟ್ಮೆಂಟ್ ಇರುತ್ತೆ, ಇಬ್ರಿಗೂ ಹ್ಯಾಪಿನೆಸ್ ಸಿಗುತ್ತೆ. ಈ ಚಿಕ್ಕ ಸರ್ಪ್ರೈಸಲ್ಲಿ ನನಗೂ ತುಂಬ ಹ್ಯಾಪಿನೆಸ್ ಆ್ಯಂಡ್ ಎಕ್ಸೈಟ್ಮೆಂಟ್ ಇತ್ತು. ಅದೇ ಥರ ನಮ್ಮ ಅಮ್ಮಗೂ ಹ್ಯಾಪಿನೆಸ್ ಮತ್ತು ನೆಮ್ಮದಿ, ಚೆನ್ನಾಗಿರೋ ಊಟ ಸಿಕ್ತು ಅಂತ. ನನ್ನ ತಮ್ಮಗಂತೂ ಯಾವಾಗಲೂ ಗೇಲಿನೇ, ಸೊ ಅವನು ನನ್ನ ಬೈಕೊಂಡು ಏನಾದರೂ ಹೇಳ್ತಾನೆ ಇರಬೇಕು. ಸೊ ಅದರಲ್ಲಿ ಒಂಥರ ಹ್ಯಾಪಿನೆಸ್ ಅವನಿಗೆ ನನಗೆ. ಸೊ ಈ ಥರ ನಿಮ್ಮ ಮನೇಲಿ ನೀವು ಯಾವ್ದಾದ್ರು ಸರ್ಪ್ರೈಸ್ ಮಾಡಿದ್ದೀರಾ ಅಂದರೆ ಅದನ್ನು ಕಮೆಂಟ್ ಮಾಡಿ. ಈ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬೇಕಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವೀಡಿಯೋಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಬಾಯ್.